ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ಇನ್ನು ಪ್ರಕಟಗೊಂಡ ಚುನಾವಣಾ ಫಲಿತಾಂಶದಲ್ಲಿ ಬಿಜೆಪಿ ಪಕ್ಷದ ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾದ ಚಿಕ್ಕಹಾಗಡೆ ತಿಲಕ್ ಗೌಡರು, ದಿನ್ನೂರು ರಾಜು, ಕವಲ ಹೊಸಹಳ್ಳಿ ವೆಂಕಟೇಶ್, ಎಂ ನಾರಾಯಣಸ್ವಾಮಿ, ಸೋಮಶೇಖರ್ ರೆಡ್ಡಿ, ಸತ್ಯನಾರಾಯಣ, ನವೀನ್ ಕುಮಾರ್, ರಾಜಪ್ಪ, ಎಂ ಶ್ರೀನಿವಾಸ್, ಆರ್ ಮಂಜುನಾಥ್ ಮತ್ತು ಶ್ರೀಮತಿ ಶೋಭಾ ಹಾಗೂ ಮಂಜುಳಾರವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಈ ವೇಳೆ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿರವರು ಮತ್ತು ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ನಾಯನಹಳ್ಳಿ ಮುನಿರಾಜು ಗೌಡರವರು ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಶುಭ ಕೋರಿದರು.
ಭಾರತ್ ಮಾತಾ ಕಿ ಭಾರತೀಯ ಜನತಾ ನಾರಾಯಣ ಸ್ವಾಮಿ.
ಇಂದು ಆನೇಕಲ್ನ V S S N bank ನಡೆದ ಚುನಾವಣೆಯಲ್ಲಿ ನಮ್ಮ ಕೇಂದ್ರ ನಾಯಕರು ಎ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ಅತ್ಯಧಿಕ ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಮೊದಲಿಗೆ ಈ ಮತದಾನ ಮಾಡಿದ ಮತದಾನ ಪ್ರಭುಗಳಿಗೆ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ ಹಾಗೂ ಹೀಗೆ ಒಂದು ಚುನಾವಣೆಯಲ್ಲಿ ಶ್ರಮಿಸಿದ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಹಾಗೂ ನಮ್ಮ ಕೇಂದ್ರ ಸಚಿವರು ಹಾಗೂ ಎಲ್ಲ ನಮ್ಮ ನಾಯಕರು ಎಲ್ಲರಿಗೂ ಸಹ ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ, ಈ ಒಂದು ಜಯ ಭಾರತೀಯ ಜನತಾ ಪಾರ್ಟಿ ಇವತ್ತು ಆನೇಕಲ್ನಲ್ಲಿ ಎಲ್ಲ ಚುನಾವಣೆಗಳಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ವಿಜಯೋತ್ಸವವನ್ನು ಆಚರಿಸ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಆನೇಕಲ್ನಲ್ಲಿ ತನ್ನ ವಿಜಯ ಪತಾಕೆಯನ್ನು ಹಾರಿಸುವ ಎಲ್ಲ ಸೂಚನೆಗಳು ಸಹ ನೀಡ್ತಾ ಇದ್ದು, ಇವತ್ತೆಲ್ಲ ಒಗ್ಗಟ್ಟಿನಿಂದ ಭಾರತೀಯ ಜನತಾ ಪಾರ್ಟಿ ಹನ್ನೆರಡಕ್ಕೆ ಹನ್ನೆರಡು ಜನ ಜಯಶೀಲರಾಗಿದ್ದಾರೆ. ನಾವು ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಹೃದಯಪೂರ್ವಕ ನಮನಗಳನ್ನು ಎಲ್ಲರಿಗೂ ಸಹ ಸಲ್ಲಿಸ್ತಾ ಇದ್ದೀನಿ.
ಇವತ್ತು ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಈಗಾಗಲೇ ಹದಿನೈದು ಇಪ್ಪತ್ತು ದಿವಸ ಹಿಂದೆ ಚುನಾವಣೆ ನಡೆದಿತ್ತು. ಕಾರಣಾಂತರದಿಂದ ಕೌಂಟಿಂಗ್ ಮಾಡೋದು ಸ್ವಲ್ಪ ವಿಳಂಬ ಆಗಿತ್ತು. ಇವತ್ತು ಕೌಂಟಿಂಗ್ ಮಾಡೋದಕ್ಕೆ ಅವಕಾಶ ಕೋರ್ಟ್ ಮುಖಾಂತರ ಇವತ್ತು ಅವಕಾಶ ಸಿಕ್ಕಿತ್ತು. ಇವತ್ತು ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರ ಮತ್ತು ರಾಜ್ಯದ ನಾಯಕರಾದ ಎ ನಾರಾಯಣಸ್ವಾಮಿ ಅವರ ಮುಖಾಂತರ ಇವತ್ತು ಆನೇಕಲ್ ವಿ ಎಸ್ ಎನ್ ಎಲೆಕ್ಷನ್ನ ನಾವು ನಡೆಸಿದ್ವಿ. ಅವರು ಮುಂಚೂಣಿಯಲ್ಲಿ ನಿಂತು ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಎಲ್ಲ ನಾಯಕರುಗಳಿಗೆ ಏನು ನಾವು ಕಾಂಪೀಟ್ ಮಾಡಿದಂಥ ಹನ್ನೆರಡು ಜನ ಅವರು ಆಶೀರ್ವಾದ ಮಾಡಿದರು. ಇವತ್ತು ಆ ಅವರ ಆಶೀರ್ವಾದದಂತೆ ಇವತ್ತು ಹನ್ನೆರಡು ಹನ್ನೆರಡು ಜನ ಜಯಶೀಲರಾಗಿ ಹೊರಹೊಮ್ಮಿದ್ದಾರೆ. ಕಾಂಗ್ರೆಸ್ ಅವರು ಇವತ್ತು ಅವ್ರು ಏನು ಅಂತ ತಿಳ್ಕೊಬೇಕಾಗಿದೆ, ಯಾವ ರೀತಿ ವೋಟ್ ನಡೆದಿದೆ, ಬಿ ಜೆ ಪಿಗೆ ಎಷ್ಟು ಬಂದಿದೆ, ಕಾಂಗ್ರೆಸ್ಗೆ ಎಷ್ಟು ಬಂದಿದೆ ಅಂತೇಳಿ ಇವತ್ತು ಅವರು ಮಂದಟ್ಟು ಮಾಡ್ಕೊಬೇಕಾಗಿದೆ. ಬರೀ ರಾಜಕೀಯ ಮಾಡಿದ್ರೆ ಸಾಲದು, ಕುಚೇಷ್ಟೆ ಮಾಡಿದ್ರೆ ಸಾಲದು, ಕುತಂತ್ರ ಮಾಡಿದ್ರೆ ಸಾಲದು, ಒಳ್ಳೆತನ ರಾಷ್ಟ್ರ ರಾಜ್ಯ ರಾಷ್ಟ್ರದಲ್ಲಿ ಏನು ಕೆಲಸಗಳಾಗ್ತಾ ಇದೆ, ಮೋದಿಯವರು ಏನು ಕೆಲಸ ಮಾಡ್ತಾ ಇದ್ದಾರೆ, ರಾಷ್ಟ್ರದಲ್ಲಿ ನಮ್ಮ ನಾಯಕರುಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ಅರ್ಥಕೊಬೇಕಾಗಿದೆ. ನಮ್ಮ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಬಿ ಜೆ ಪಿಯು ನೂರಕ್ಕೆ ನೂರಷ್ಟು ಜೈ ಬಾರಿಸೋದು ಗ್ಯಾರಂಟಿ. ಯಾಕೆಂದರೆ ತಳಮಟ್ಟದ ಎಲ್ಲ ಎಲೆಕ್ಷ ಎಲೆಕ್ಷನ್ಗಳು ಪಿ ಎಲ್ ಡಿ ಇರ್ಬೋದು, ಎಲ್ಲ ವಿ ಎಸ್ ಎನ್ ಇರ್ಬೋದು, ಇವತ್ತು ಬಿ ಜೆ ಪಿ ಜೈಬಾರ ಬಾರಿಸ್ತಾ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಎಮ್ ಎಲ್ ಎ ಇರ್ಬೋದು, ಪುರಸಭೆ ಇರ್ಬೋದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲ್ಲ ಎಲೆಕ್ಷನ್ಗಳು ನೂರಕ್ಕೂ ನೂರಷ್ಟು ಬಿ ಜೆ ಪಿ ನಾವು ಗೆಲ್ಲೋದ್ ಮುಖಾಂತರ ನಿಮಗೆ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ನಾವು ಒಂದು ಗಂಟೆಯನ್ನು ಬಾರಿಸೋದಿದ್ದೇವೆ. ತಾವೆಲ್ಲ ಕಾರ್ಯಕರ್ತ ಬಂಧುಗಳು ಮತದಾನ ಮಾಡಿರೋದಕ್ಕೆ ನಮ್ಮ ನಾಯಕರುಗಳು, ಎಲ್ಲ ನಾಯಕರುಗಳು ಇವತ್ತು ನಮಗೆಲ್ಲ ಬಂದು ಓಡಾಡಿ ತುಂಬ ಕಷ್ಟಪಟ್ಟು ನಮ್ಮ ಮತದಾನ ಮಾಡಿಸಿರೋದಕ್ಕೆ ತಮಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಅವರಿಗೆ ದೇವರು ಆಯಸ್ಸು, ಐ ಅಂತಸ್ತು, ಐಶ್ವರ್ಯ ಕೊಡಲಿ ಅಂತೇಳಿ ಇವತ್ತು ನಾವು ಅವ್ರಿಗೆ ಹೇಳಿ, ನಮ್ಮ ನಾಯಕರು ಎ ನಾರಾಯಣಸ್ವಾಮಿ ಅವರು ಬರ್ತಾ ಇದ್ದಾರೆ, ಅವ್ರಿಗೆ ಧನ್ಯವಾದವನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ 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 ಹಿಂದ್, ಜೈ ಕರ್ನಾಟಕ.
ಇಪ್ಪತ್ತೆರಡು ಒಂದು ಇಪ್ಪತ್ತೈದರಂದು ವಿ ಎಸ್ ಎನ್ ಸೊಸೈಟಿಯ ಮತದಾನ ನಡೆದಿದ್ದು, ಕೌ- ಮತದಾನ ಎಣಿಕೆ ಸ್ವಲ್ಪ ವಿಳಂಬವಾಗಿತ್ತು. ಮೂವತ್ತನೇ ತಾರೀಕು ಹೈಕೋರ್ಟ್ನಲ್ಲಿ ಆದೇಶ ಆಗಿ ಮತದಾನ ಎಣಿಕೆ ಮಾಡ್ಬೋದು ಅಂತ ಆದೇಶ ಆಗಿತ್ತು. ಅದರ ಪ್ರಕಾರ ಇವತ್ತು ಡೇಟ್ ಕೊಟ್ಟಿದ್ದು, ಇವತ್ತು ಕೌಂಟಿಂಗ್ ಆಗಿದೆ. ಈ ಕೌಂಟಿಂಗಲ್ಲಿ ಮತದಾನ ಪ್ರಭುಗಳು ಎನ್ನ ಅನ್ನ ನಮ್ಮ ಸಿಂಡಿಕೇಟ್ ಏನಿತ್ತು, ಬಿ ಜೆ ಪಿ ಸಿಂಡಿಕೇಟ್ಗೆ ಹನ್ನೆರಡು ಹನ್ನೆರಡು ಹನ್ನೆರಡೂ ಗೆಲ್ಲಿಸಿದ್ದಾರೆ. ಮತದಾನ ಪ್ರಭುಗಳಿಗೆ ಧನ್ಯವಾದಗಳು ಹೇಳ್ತಾ, ಹಾಗೆ ಆ ಮತದಾನಗಳನ್ನು ಕ್ಯಾಂಡಿಡೇಟ್ಗಳನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ನಮ್ಮ ನಮ್ಮ ಎ ನಾರಾಯಣಸ್ವಾಮಿ ಅವರು ಅತಿ ಹೆಚ್ಚು ಅತಿ ಹೆಚ್ಚು ಯೋಚನೆ ಮಾಡಿ ಕ್ಯಾಂಡಿಡೇಟ್ಗಳನ್ನು ಅನೌನ್ಸ್ ಮಾಡಿದರು. ಆ ಹನ್ನೆರಡು ಕ್ಯಾಂಡಿಡೇಟ್ಗಳನ್ನು ಇವತ್ತು ಗೆದ್ದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಏನೇ ನಡೀಲಿ, ಹಂಡ್ರೆಡ್ ಪರ್ಸೆಂಟ್ ಆನೇಕಲ್ ತಾಲೂಕಲ್ಲಿ ಗೆಲ್ತೀವಿ ಅಂತ ಈ ಮುಖಾಂತರ ನಿಮಗೆಲ್ಲ ಹೇಳಕ್ ಬಯಸ್ತೀವಿ.
ಆನೇಕಲ್ ವ್ಯವಸಾಯ ಸೇಕ ಸೇವಾ ಸಹಕಾರ ಸಂಘ ಆನೇಕಲ್ ಈ ದಿನ ಚುನಾವಣೆ ನಡೆದಿದೆ. ಹನ್ನೆರಡು ಕ್ಷೇತ್ರಗಳಿಗೆ ಚುನಾವಣಾ ಅಭ್ಯರ್ಥಿಗಳನ್ನು ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳನ್ನು ಹಾಕಿದ್ದೀವಿ ಸಹಕಾರಿ ಕ್ಷೇತ್ರದಲ್ಲಿ. ಈ ಒಂದು ಸಂಸ್ಥೆಯ ಮತದಾರರು ವಿಶೇಷವಾಗಿ ಬಿ ಜೆ ಪಿ ಬೆಂಬಲಿತ ನಿರ್ದೇಶಕರನ್ನು ಹೆಚ್ಚು ಅಂತರಗಳಿಂದ ಇಬ್ಬರು ಮಹಿಳೆಯರನ್ನು, ಒಂದು ಪರಿಶಿಷ್ಟ ಜಾತಿಯನ್ನು, ಒಂದು ಪರಿಶಿಷ್ಟ ವರ್ಗವನ್ನು ಮತ್ತು ಒಂದು ಹಿಂದುಳಿದ ವರ್ಗವನ್ನು, ಇಬ್ಬರು ಹೆಣ್ಣು ಮಕ್ಕಳನ್ನು ಮತ್ತು ಐದಕ್ಕೂ ಆರು ಜನರಲ್ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ಟಂಥ ಎಲ್ಲ ಮತದಾರರಿಗೆ ಬಿ ಜೆ ಪಿ ವತಿಯಿಂದ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ಆನೇಕಲ್ ತಾಲೂಕಲ್ಲಿ ಆನೇಕಲ್ ತಾಲೂಕಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಆನೇಕಲ್ ವ್ಯವಸಾಯ ಕ್ಷೇತ್ರ ಇರ್ಬೋದು, ಮತ್ತು ಸಜ್ಜಾಪುರ ರೇಷ್ಮೆ ಸಹಕಾರ ಸಂಘ ಇರ್ಬೋದು, ಹದ್ಬೆಲೆ ಸಹಕಾರ ಸಂಘ ಇರ್ಬೋದು, ಒಣಕನಹಳ್ಳಿ ಮತ್ತು ನಮ್ಮ ದೊಡ್ಡಾಗಡಿಯಲ್ಲಿ ನಾವು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಇಬ್ಬರೂ ಸೇರಿಕೊಂಡು ಇನ್ಯಾನಿಮಸನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಮತದಾರರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮೈಸೂರಿನ ಉದಯಗಿರಿಯಲ್ಲಿ ನಿನ್ನೆ ಒಂದಷ್ಟು ಪೊಲೀಸ್ ಪೊಲೀಸರ ಮೇಲೆ ಕಲ್ಲು ತೂರಾಟ ಹೋಗುತ್ತೆ, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಕಾಂಗ್ರೆಸ್ನವರ ದುರಾಡಳಿತ ಅನ್ನೋದಕ್ಕಿಂತ ಅತಿ ಅಲ್ಪಸಂಖ್ಯಾತರ ಪ್ರೇಮ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಡಿ ಜೆ ಹಳ್ಳಿ ಘಟನೆ ಇರ್ಬೋದು, ಹುಬ್ಬಳ್ಳಿ ಘಟನೆ ಇರ್ಬೋದು, ಉದಯಗಿರಿ ಘಟನೆ ಇರ್ಬೋದು, ಪೊಲೀಸ್ ಠಾಣೆಗಳ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡಿದಾಗಲೂ ಸಹ ಆ ಎಂಥ ಕೇಸುಗಳನ್ನು, ಕ್ರಿಮಿನಲ್ ಕೇಸುಗಳನ್ನು, ಕಾನೂನು ವ್ಯವಸ್ಥೆ ಮೇಲೆ ದಬ್ಬಾಳಿಕೆ ನಡೆಯುವಂಥ ಕೇಸುಗಳನ್ನು ಕೈ ಬಿಡುವ ತೀರ್ಮಾನವನ್ನು ಕಾಂಗ್ರೆಸ್ ಕ್ಯಾಬಿನೆಟ್ಟಲ್ಲಿ ತೆಗೆದುಕೊಂಡ ಪರಿಣಾಮ ಇವತ್ತು ಕರ್ನಾಟಕದಾದ್ಯಂತ ಆ ಸಮುದಾಯಕ್ಕೆ ಸರ್ಕಾರದ ಯಾವುದೇ ಸಂಸ್ಥೆಯ ಮೇಲೆ ಯಾವುದೇ ರೀತಿಯ ದಾಳಿಯನ್ನು ಮಾಡಿದ್ರೆ ಕಾಂಗ್ರೆಸ್ ನಮ್ಮ ರಕ್ಷಣೆಗಿದೆ ಅನ್ನೋ ಮನಸ್ಥಿತಿಗೆ ಅಲ್ಪಸಂಖ್ಯಾತರು ಬಂದಿದ್ದಾರೆ. ಬಹುಶಃ ಕಾಂಗ್ರೆಸ್ನವರು ಒಂದು ಸರಿ ಅಲ್ಲ, ಸಮಾಜದ ದೃಷ್ಟಿಯಿಂದ, ಒಂದು ಧರ್ಮದ ದೃಷ್ಟಿಯಿಂದ ಆಡಳಿತವನ್ನು ಯಾವುದೇ ಪಕ್ಷ ನೀಡಬಾರ್ದು. ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮ ಮತ್ತೊಂದು ಧರ್ಮದ ಮೇಲೆ, ಸರ್ಕಾರಿ ವ್ಯವಸ್ಥೆಯ ಮೇಲೆ, ಕಾನೂನಿನ ಮೇಲೆ ದಾಳಿ ಮಾಡಿದಾಗ ನೀವು ಸಮಾಜವನ್ನು ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಕಾನೂನು ಕ್ರಮವನ್ನು ಜರುಗಿಸ್ತಾ ಹೋದರೆ ಭವಿಷ್ಯದ ದಿನಗಳಲ್ಲಿ ಇಂಥ ಚುನಾಯಿತ ಸರ್ಕಾರಗಳು ಈ ಕರ್ನಾಟಕ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನಾವು ಕಿತ್ತೋಗೋದಿಲ್ಲ, ಜನ ಕಿತ್ತೋಗಿದ್ದಾರೆ ಅಂತ ನೀವು ಅರಿಬೇಕು.
ಬಿಜೆಪಿಯಲ್ಲಿ ದಿನೇ ದಿನ ಒಳಜಗಳ ಹೆಚ್ಚಾಗ್ತಾ ಇರೋದು, ಡೆಲ್ಲಿ ಟೂರ್ದು ನಿನ್ನೆ ಒಂದು ಯಾರೋ ಬಂಡಾಯ ಬಿಜೆಪಿ ಇರಿದ್ರು, ಅವರು ಇದ್ರೆ ಇವತ್ತು ರಾಜ್ಯಾಧ್ಯಕ್ಷ ಇದ್ರು, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ ಸರ್?
ನಾನು ನನ್ನ ಡೆಲ್ಲಿಯಲ್ಲಿದ್ದೆ, ಬಂಡಾಯ ಮಾಡೋಕ್ಕೆ ಹೋಗಿರಲಿಲ್ಲ. ಅನೇಕ ಶಾಸಕರು, ಲೋಕಸಭಾ ಸದಸ್ಯರು ಅವರವರ ವೈಯಕ್ತಿಕ ವಿಚಾರಗಳಿಗೆ ದೆಹಲಿಗೆ ಹೋಗ್ತಾರೆ.
ನೀವು ವಿಜಯೇಂದ್ರ ಸಪೋರ್ಟ್ ಮಾಡ್ತೀರಾ ಅಥವಾ ಅತೃಪ್ತರ ಕಡೆ ಇರ್ತೀರಾ ಸರ್? ನೀವು ವಿಜಯೇಂದ್ರ ಕಡೆ ಇರ್ತೀರಾ, ಅತೃಪ್ತ ಬಿಜೆಪಿ ಯತ್ನಾಳ್ ಬಣ ಇದೆ, ಸಾಕಷ್ಟು ಬಣಗಳಾಗ್ಬಿಟ್ಟಿರುವಂತದ್ದು.
ಆನೇಕಲ್ ತಾಲೂಕಲ್ಲಿ ಬಿ ಜೆ ಪಿ ಪ್ರವೇಶ ಎಂಬತ್ತೊಂಬತ್ತರಲ್ಲಿ ಆಗಿದ್ದು,
ಹಾ ಸರ್,
ತೊಂಬತ್ತೆರಡರಿಂದ ಆನೇಕಲ್ ತಾಲೂಕು ಅನೇಕ ಯುವಕರು ಇಲ್ಲಿ ನನ್ನ ಜೊತೆಯಲ್ಲೇ ಇದ್ದಾರೆ. ಪುರಸಭಾ ಅಧ್ಯಕ್ಷರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅನೇಕ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಕಾರ್ಯಕರ್ತರು ಇಲ್ಲೇ ಇಲ್ಲೇ ಇದ್ದೀವಿ,
ಅದೇ ಅವ್ರು ಹೇಳ್ತಾರೆ, ನೀವು ಯಾರ ಕಡೆ ಸರ್?
ಎಲ್ಲರೂ ಇಲ್ಲೇ ಇದ್ದೀವಿ.
ಸರ್, ನಾರಾಯಣ ಸ್ವಾಮಿ ಅವರು ವಿಜಯೇಂದ್ರ ಕಡೆನಾ ಅಥವಾ ಯತ್ನಾಳ್ ಕಡೆನಾ ಅಥವಾ ರಮೇಶ್ ಜಾರಕಿಹೊಳಿ ಜಾರಕಿಹೊಳಿ ಕಡೆನಾ, ಯಾರ ಕಡೆ?
ನಾರಾಯಣ ಸ್ವಾಮಿ
ಹಾ
ಸಂಘ ಪರಿವಾರ ಯಾವ ಸಂಘಟನೆ ಒಪ್ಕೊಳ್ಳುತ್ತೋ ಆ ಸಂಘಟನೆ ಜೊತೆಲಿ ನನ್ನ ರಕ್ತ ಬೆರೆತ್ಕೊಂಡಿದೆ.
ಸರ್, ಕಾಂಗ್ರೆಸ್ನವರು ನೆನ್ನೆ ಹೇಳ್ತಾರೆ ಆರ್ ಎಸ್ ಎಸ್ ಗೂಂಡಾಗಳಿದ್ದೆಲ್ಲ ಮಾಡಿಸಿರುವಂತದ್ದು, ಯಾತಿ ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಆರ್ ಎಸ್ ಗುಂಡಾಗಳು ಇದೆಲ್ಲ ಬಿಟ್ಟು ಮಾಡಿಸಿರೋಂತ ಕಾಂಗ್ರೆಸ್ನ ಕೆಲವೊಂದು ನಾಯಕರು ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಒಂದು
ಅಲ್ಲ, ಹುಚ್ಚರು ಕಾಂಗ್ರೆಸ್ ಹುಚ್ಚರು ಮಾತಾಡ್ತಾರೆ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ, ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ತನ್ನ ಆಡಳಿತದ ವ್ಯವಸ್ಥೆ ದುರಾಡಳಿತ ನಡೀತದೆ, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡ್ಕೊಬೇಕು, ಹುಡ್ಕೊಬೇಕು, ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ಒಳ್ಳೆ ಆಡಳಿತ ಕೊಡಬೇಕು. ಅದಕ್ಕಿಂತ ಬಿ ಜೆ ಪಿಯವ್ರನ್ನ ಆರ್ ಎಸ್ ಎಸ್ ಅನ್ನು ದೂಷಣೆ ಮಾಡಿದವ್ರಿಗೆ ಅವ್ರಿಗೆ ತಿನ್ನೋ ಅನ್ನ ಜೀರ್ಣ ಆಗೋದಿಲ್ಲ.
ಸರ್, ಈಗ ಆನೇಕಲ್ ಆನೇಕಲ್ನಲ್ಲಿ V S N P L D M L A sorry M P M L C ಎಲ್ಲ ಗೆಲ್ತೀರಾ. ಆದ್ರೆ M L A election B J P ಸೋತೋಗ್ಬಿಡುತ್ತೆ. ಯಾಕೆ ಮೂರು ಸರಿ ಮೂರು
ಅದು ಗೆಲ್ತೀವಿ ಬಂದ್ ಮಾಡ್ಕೊ, ಅದು ಗೆಲ್ತೀವಿ ಬಂದ್ ಮಾಡ್ಕೊಳ್ಳಿ.
ಬಣ
ಇವತ್ತು ಏನು ವಿ ಎಸ್ ಎಸ್ ಎನ್ ಸೇವಾ ಸಹಕಾರ ಸಂಘಗಳ ಚುನಾವಣೆ ಆನೇಕಲ್ ಟೌನಲ್ಲಿ ನಡೆದಿದೆ. ಇದಕ್ಕೆ ಸುಮಾರು ಐವತ್ತಳ್ಳಿ ವ್ಯಾಪ್ತಿ ಎಲ್ಲ ಈ ಒಂದು ಸಂಘಕ್ಕೆ ಸೇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಇಲ್ಲಿ ಚುನಾವಣೆನೇ ಆಯಿತು. ಚುನಾವಣೆ ಆದಂಥ ಸಂದರ್ಭದಲ್ಲಿ ಎಲ್ಲ ಸದಸ್ಯರು, ಮತದಾರರು ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನ ಒಪ್ಪಿ ಮತವನ್ನು ಹಾಕಿದ್ದಾರೆ. ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ. ಮುಂದಿನ ದಿವಸಗಳಲ್ಲಿ ಇಲ್ಲಿ ನಮ್ಮ ಆಡಳಿತ, ನಮ್ಮ ಭಾರತೀಯ ಜನತಾ ಪಕ್ಷದ ಸದಸ್ಯ ಯಾರೇ ಅಧ್ಯಕ್ಷ ಆಗಿರಲಿ, ಅವರು ಒಳ್ಳೆ ರೀತಿಯಲ್ಲಿ ಸಂಘವನ್ನು ಬೆಳೆಸೋ ರೀತಿಯಲ್ಲಿ ಕೆಲಸ ಮಾಡಲಿ. ಅವ್ರಿಗೂ ಹನ್ನೆರಡು ಜನ ಏನು ಸದಸ್ಯ ಆಗಿದ್ರೆ ಅವರು ಸಪೋರ್ಟ್ ಕೊಟ್ಟು ಉನ್ನತ ಮಟ್ಟಕ್ಕೆ ಸಂಘವನ್ನು ಎಳ್ಕೊಂಡು ಹೋಗೋ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ನಾನು ಭಾವಿಸ್ತೇನೆ.
ಸರ್, ನೀವ್ ಹೇಳಿದ್ರಿ ಎಲ್ಲೂ ಎಲ್ಲೂ ಹೊಂದಾಣಿಕೆ ಮಾಡ್ಕೊಂಡು ಎಲೆಕ್ಷನ್ ಮಾಡ್ತೀರಿ ಅಂತ.
ಎಲ್ರಿಗೂ ಒಳ್ಳೇದಾಗಲಿ.
ಆದ್ರೆ ದೊಡ್ಡ ಕಡೆ ಎಲ್ಲ ಹೊಂದಾಣಿಕೆ ಮಾಡ್ಕೊಬಿಡ್ರಿ ಯಾಕೆ ಅಂತ.
ಇಲ್ಲ, ದೊಡ್ಡ ಅಂಗಡಿಯಲ್ಲಿ ದೊಡ್ಡ ಅಂಗಡಿಯಲ್ಲೂ ಹೊಂದಾಣಿಕೆ ಆಗಲಿಲ್ಲ. ಲಾಸ್ಟಲ್ಲಿ ಅಲ್ಲಿ ನಾವು ಇವು ಹದಿನಾರು ಹಳ್ಳಿಯ ಮುಖಂಡರುಗಳು ಬಂದು ಸೇರ್ಕೊಬಿಟ್ರು. ಯಾಕಂದರೆ ಇಲ್ಲಿ ಚುನಾವಣೆ ಮಾಡಬೇಡಿ, ಚುನಾವಣೆ ಮಾಡಿದ್ರೆ ಇಲ್ಲಿ ವೆಚ್ಚ ವೆಚ್ಚಗಳು, ಯಾಕಂದರೆ ನಮ್ಮ ಸೊಸೈಟಿ ಸೂಪರ್ ಸೈಡ್ ಆದಾಗ ಎಲ್ಲನೂ ಎರಡು ಸಾವಿರ ಮೂರು ಸಾವಿರ ದುಡ್ಡು ಕೊಟ್ಟು ನಮ್ಮ ಕೈಯಲ್ಲಿ ಸ್ಟಾರ್ಟ್ ಮಾಡಿಸಿದ್ರು. ಆವತ್ತು ನಾವು ನೀವೆಲ್ಲ ಸಣ್ಣ ಹುಡುಗರು, ಇವತ್ತು ನೀವು ದೊಡ್ಡವರಾದ್ಮೇಲೆ ನೀವು ಈ ಡಿಸಿಷನ್ಗಳು ತಗೊಳ್ಳೋದು ಬೇಡ ಅಂತೇಳಿ ಅವ್ರು ಹೇಳಿದಾಗ ಅವ್ರಿಗೆ ತಲೆ ಬಾಗಿದ್ವು ಅಷ್ಟೇ. ಯಾಕಂದರೆ ನಮ್ಮ ಸೊಸೈಟಿ ಹೋದಾಗ ಅವರೇ ಆರ್ಥಿಕವಾಗಿ ಸಪೋರ್ಟ್ ಮಾಡಿದಂಥದ್ದು. ಮೊನ್ನೆ ಹೊಸ್ದಾಗಿ ಬಿಲ್ಡಿಂಗ್ ಮಾಡಬೇಕಾದ್ರೂ ಹೆಚ್ಚಿನ ಒಂದು ಸಹಾಯಧನವನ್ನು ಸದಸ್ಯರೇ ಮಾಡಿದ್ದಾರೆ. ಅವ್ರ ಮಾತು ನಾವು ಬಿಟ್ಕೊಡೋಕ್ಕಲ್ಲ, ಆ ಕಾರಣದಿಂದ ಮಾಡಿದ್ವಿ. ಅದು ಇವಾಗ ಹೋಗ್ತಾ ಇದೆ. ಮೊನ್ನೆ ಚುನಾವ್ ಚುನಾವಣೆನೇ ಆಯಿತು. ಒಬ್ಬ ವ್ಯಕ್ತಿ ಚುನಾವಣೆಗೆ ನಿಂತೇ ಬಿಟ್ಟು ಅವನು ವಾಪಸ್ ಹೋಗಲಿಲ್ಲ, ಚುನಾವಣೆನೇ ಆಯಿತು ಅಲ್ಲಿ.
Okay sir, thank you.
ಸರಿ, ಧನ್ಯವಾದ.
ಆನೇಕಲ್ಲಲ್ಲಿ ಏನಿವತ್ತು ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಚುನಾವಣೆ ನಡೆದಿತ್ತು. ಚುನಾವಣೆ ನಡೆದು ಫಲಿತಾಂಶ ಘೋಷಣೆ ಆಗೋದು ಕೋರ್ಟು ತಡೆಯಾಜ್ಞೆಯಿಂದ ನಿಧಾನ ಆಗಿತ್ತು. ಆದ್ದರಿಂದ ಇವತ್ತು ಏನು ಚುನಾವಣೆಯನ್ನು ಘೋಷಣೆ ಮಾಡೋದಕ್ಕೆ ಚುನಾವಣಾ ಅಧಿಕಾರಿ ಇವತ್ತು ಸಮಯ ಕೊಟ್ಟಿದ್ದರು. ಹಾಗಾಗಿ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಅಭ್ಯರ್ಥಿಗಳಾಗಿದ್ದಂಥ ಹನ್ನೆರಡು ಜನನೂ ಸಹ ಜಯಭೇರಿಯನ್ನು ಬಾರಿಸಿದ್ದಾರೆ. ಹಾಗಾಗಿ ಈ ಒಂದು ಚುನಾವಣೆಯನ್ನು ಭಾರತೀಯ ಜನತಾ ಪಾರ್ಟಿಯ ನೇತಾರರಾದಂಥ ಮಾಜಿ ಸಚಿವರು, ಕರ್ನಾಟಕದ ಸಮಾಜ ಕಲ್ಯಾಣ ಸಚಿವರಾಗಿದ್ದಂಥ ನಾರಾಯಣಸ್ವಾಮಿಯವರು ಹಾಗೂ ಕೇಂದ್ರದ ಮಾಜಿ ಸಚಿವ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ಎಲ್ಲ ಆನೇಕಲ್ ನಗರದ ಮತ್ತು ಕಸಬಾ ಹೋಬಳಿ ಎಲ್ಲ ಮುಖಂಡರ ಸೇರಿಕೊಂಡು ಈ ಚುನಾವಣೆಯನ್ನು ಮಾಡಿದರು. ಹಾಗಾಗಿ ಈ ಚುನಾವಣೆಯಲ್ಲಿ ಎಲ್ಲ ಏನು ಮತದಾರರ ಬಂಧುಗಳಿದ್ದರು ರೈತರು, ಅವರಿಗೆ ಮೊದಲನೇದಾಗಿ ಉತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಆ ರೈತರು ಬಂದು ಆತ್ಮೀಯವಾಗಿ ನಿಂತು ಎಲ್ರಿಗೂ ಓಟ್ ಹಾಕಿ ಇವತ್ತು ಹನ್ನೆರಡು ಜನನ ಗೆಲ್ಲಿಸಿದ್ದಾರೆ. ಹಾಗಾಗಿ ಆ ರೈತರ ಮಿತ್ರರಿಗೆ ಮತ್ತು ಎಲ್ಲ ನನ್ನ ಗೆದ್ದಂಥ ಆತ್ಮೀಯ ಸದಸ್ಯರಿಗೆ, ಆಡಳಿತ ಬೋರ್ಡ್ ಬೋರ್ಡ್ನಲ್ಲಿರೋಂಥ ಸದಸ್ಯರಿಗೆ ಉತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಒಳ್ಳೇದಾಗಲಿ, ಮುಂದೆ ನಮ್ಮದೇ ಅಂತ ಬೋರ್ಡ್ ಇರ್ತದೆ, ಒಳ್ಳೆ ಕೆಲಸ ಮಾಡಲಿ, ರೈತರಿಗೆ ಒಳ್ಳೇದಾಗೋಂಥ ಕೆಲಸ ಕಾರ್ಯಗಳನ್ನು ಮಾಡಲಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಐದು ಲಕ್ಷಗಳನ್ನು ಅನುದಾನವನ್ನು ಬಿಡುಗಡೆ ಮಾಡಿದೆ. ಇವಾಗ ಜೀರೋ ಪರ್ಸೆಂಟಲ್ಲಿ ಅದನ್ನು ತಂದುಕೊಟ್ಟು ಅತಿ ರೈತರಿಗೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಆ ಒಂದು ಸಾಲವನ್ನು ಕೊಟ್ಟು ಈ ಬ್ಯಾಂಕು ಒಳ್ಳೆ ಅಭಿವೃದ್ಧಿ ಮಾಡಲಿ ಅಂತ ಈ ಸಮಯದಲ್ಲಿ ಎಲ್ಲ ಡೈರೆಕ್ಟರ್ಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಈ ದಿನ ಬಹಳ ಖುಷಿಯಾದ ದಿನ ಅಂತಲೇ ಹೇಳ್ಬೋದು. ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಡೆದಿತ್ತು. ಆ ನಡೆದರ ಪ್ರಯುಕ್ತ ಇವತ್ತು ಫಲಿತಾಂಶ ಹೊರಬಿದ್ದಿದೆ. ಈ ಫಲಿತಾಂಶ ಬಹಳ ಬಹಳಷ್ಟು ಅಂತರಗಳಲ್ಲಿ ಬಿ ಜೆ ಪಿ ಜಯಬೇರಿಯನ್ನು ಮಾಡಿದೆ. ಈ ಒಂದು ಜಯಬೇರಿಗೆ ಕಾರ್ಯ ಕಾರಣಕರ್ತರಾದಂತಹ ನನ್ನೆಲ್ಲ ಬಿ ಜೆ ಪಿ ಕಾರ್ಯಕರ್ತ ಬಂಧುಗಳು ಹಾಗೂ ರೈತ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಬಿ ಜೆ ಪಿಯು ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಗೆಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಏನು ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಡೆದಿತ್ತು. ಕಾರಣಾಂತರಗಳಿಂದ ಚುನಾವಣೆ ಎಣಿಕೆ ಅವತ್ತಾಗಿರಲಿಲ್ಲ. ಮಾನ್ಯ ನ್ಯಾಯಾಲಯದ ಆದೇಶದಂತೆ ಇವತ್ತು ಮತದಾನದ ಒಂದು ಎಣಿಕೆ ಪ್ರಕ್ರಿಯೆ ಇವತ್ತು ನಡೀತು. ಈ ಎಣಿಕೆಯಲ್ಲಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಹನ್ನೆರಡು ಜನ ಅಭ್ಯರ್ಥಿಗಳು ಸಹ ಬಹಳ ಅಭೂತಪೂರ್ವವಾದಂಥ ಜಯವನ್ನು ದಾಖಲಿಸಿದ್ದಾರೆ. ಈ ಒಂದು ಗೆಲುವಿಗೆ ಕಾರಣರಾದ ಒಂದು ಮತದಾರ ಪ್ರಭುಗಳಿಗೆ ಮೊದಲನೇದಾಗಿ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಚುನಾವಣೆ ನಮ್ಮ ನಾಯಕರು ಕೇಂದ್ರದ ಮಾಜಿ ಸಚಿವರಾದಂಥ ಸನ್ಮಾನ್ಯ ಎ ನಾರಾಯಣಸ್ವಾಮಿ ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಮಂಡಲ ಅಧ್ಯಕ್ಷರಾದಂಥ ಮುನಿರಾಜು ಗೌಡರ ನೇತೃತ್ವದಲ್ಲಿ, ಅದೇ ರೀತಿ ಮಾಜಿ ಅಧ್ಯಕ್ಷರಂಥ ಶಂಕರ್ ಅವರು, ಆನೇಕಲ್ ನಗರದ ಮುಖಂಡರಾದಂಥ ಬಿ ನಾಗರಾಜಣ್ಣವರು, ನರಸಿಂಹರೆಡ್ಡಿ ಅವರು, ಇನ್ನು ಉಳಿದ ಅನೇಕ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಜನಪ್ರತಿನಿಧಿಗಳು ಎಲ್ಲರೂ ಸಹ ಇಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ. ಎಲ್ಲರೂ ಹಗಲಿರುಳು ಶ್ರಮಪಟ್ಟು ಈ ಹನ್ನೆರಡು ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸಲೇಬೇಕು ಅಂತೇಳಿ, ಅವರೇ ಅಭ್ಯರ್ಥಿಗಳು ಅಂತೇಳಿ ತಿಳಿದು ಎಲ್ಲ ನಾಯಕರು, ಮುಖಂಡರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಶ್ರಮವನ್ನು ಹಾಕಿ ಇವತ್ತು ಈ ಜಯ ದಾಖಲಿಸೋಕ್ಕೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಗೆದ್ದಂಥ ಹನ್ನೆರಡು ಜನ ಅಭ್ಯರ್ಥಿಗಳ ಪರವಾಗಿ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಸಹಕಾರ ಸಂಘವನ್ನು ಇನ್ನೂ ಹೆಚ್ಚು ರೀತಿ ರೈತರ ಒಂದು ಸೇವೆಗೆ ತೊಡಸ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು ಗೆದ್ದಿರ್ತಕ್ಕಂಥ ಪ್ರತಿನಿಧಿಗಳು ಎಲ್ಲ ಒಗ್ಗೂಡಿ ಒಂದು ರೈತರಿಗೆ ಸವಲತ್ತನ್ನು ನಿಟ್ಟು ದೊರಕಿಸ್ಕೊಡೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈ ಒಂದು ಸಹಕಾರ ಸಂಘವನ್ನು ಇನ್ನೂ ಉನ್ನತ ಸ್ಥಾನದಲ್ಲಿ ತೆಗೆದುಕೊಂಡು ಹೋಗಿ ಈ ಒಂದು ಬ್ಯಾಂಕಿನ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಎಲ್ಲ ಗ್ರಾಮಗಳ ರೈತರ ಸಾರ್ವಜನಿಕರ ಒಂದು ಬಯಕೆ ಏನಿದೆ ಆ ರೀತಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ನಾನು ಈ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡಿದಂಥ ಎಲ್ಲ ಮತದಾರ ಪ್ರಭುಗಳಿಗೆ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ತಿಳಿಸಿ ಈ ಚುನಾವಣೆಯಲ್ಲಿ ಸಹಕಾರ ನೀಡಿದಂಥ ಎಲ್ಲ ಮುಖಂಡರು, ಕಾರ್ಯಕರ್ತರು, ಎಲ್ಲ ನಾಯಕರುಗಳಿಗೂ ಸಹ ನಾನು ಕೃತಜ್ಞತೆಗಳನ್ನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ದಿನ ಆನೆ ಆನೇಕಲ್ ಟೌನ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಒಂದು ಚುನಾವಣೆಯ ಪ್ರಯುಕ್ತ ಕಳೆದ ಏನು ಇಪ್ಪತ್ತೆರಡನೇ ತಾರೀಕು ನಡೆದಿತ್ತು ಚುನಾವಣೆ.
ಏ ಅನಿಲ.
ಆ ಚುನಾವಣೆಯ ಫಲಿತಾಂಶ ಘೋಷಣೆಯನ್ನು ಇವತ್ತು ದಿವಸ ಹಮ್ಮಿಕೊಳ್ಳಲಾಗಿತ್ತು. ಕಾರಣಾಂತರದಿಂದ ಕೋರ್ಟ್ನಿಂದ ಓಟ್ಗಳು ಹೆಚ್ಚಿಗೆ ತಂದಿದ್ದರಿಂದ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಇವತ್ತಿನ ದಿವಸ ಮತಗಳ ಎಣಿಕೆ ಆಯಿತು. ಎಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು, ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಂಥ ಆರು ಜನ, ಮಹಿಳಾ ಮೀಸಲಿನಿಂದ ಸ್ಪರ್ಧಿಸಿದ್ದ ಇಬ್ಬರು, B C M A, B C M B, S C, S T ಹನ್ನೆರಡಕ್ಕೆ ಹನ್ನೆರಡು ಜನರನ್ನು ಅತಿ ಹೆಚ್ಚಿನ ಬಹುಮತಗಳಿಂದ ಜಯಶಾಲಿಗಳನ್ನಾಗಿ ಮಾಡಿದ ಆನೇಕಲ್ ಟೌನು ಮತ್ತು ಒಣಗ್ನಳ್ಳಿ ಗ್ರಾಮ ಪಂಚಾಯತಿ, ಬ್ಯಾಡದನಹಳ್ಳಿ ಗ್ರಾಮ ಪಂಚಾಯತಿ, ಕರ್ಪೂರು ಗ್ರಾಮ ಪಂಚಾಯತಿ, ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಮರಸೂರು ಗ್ರಾಮ ಪಂಚಾಯತಿಯ ಶೆಟ್ಟಳ್ಳಿಯ ಮತದಾರ ಬಂಧುಗಳು ಮತ್ತು ಸಂಬಂದೂರು ಗ್ರಾಮ ಪಂಚಾಯತಿಯ ಒಂಬಲಘಟ್ಟ ಗ್ರಾಮದ ಮತದಾರ ಬಂಧುಗಳು ಎಲ್ಲರೂ ಸಹ ಎಲ್ಲ ರೈತ ಬಾಂಧವರು ಅತಿ ಹೆಚ್ಚಿನ ಬಹುಮತಗಳ ಅಂತರದಿಂದ ಹನ್ನೆರಡು ಜನರ ಅಭ್ಯರ್ಥಿಗಳನ್ನು ಜಯಶಾಲಿಗಳಾಗಿ ಮಾಡುವುದರ ಮುಖಾಂತರ ನಮ್ಮ ಹನ್ನೆರಡು ಜನರ ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅವರು ನೀಡಿರ್ತಕ್ಕಂಥ ಆಶೀರ್ವಾದ, ಅವರು ನೀಡಿರ್ತಕ್ಕಂಥ ಮತದಾನಕ್ಕೆ ಎಂದೂ ಚ್ಯುತಿ ಬಾರದಂತೆ ಅವರ ಒಂದು ಮತಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ನಾವು ಏನು ಹನ್ನೆರಡು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಏನು ಇವತ್ತಿನ ದಿವಸ ಬಹುಮತದಿಂದ ಆಯ್ಕೆಯಾಗಿದ್ದೇವೆ. ಈ ಒಂದು ಹನ್ನೆರಡು ಜನರು ಸಹ ಆನೇಕಲ್ ವಿ ಎಸ್ ಎಸ್ಸಿನ ಸರ್ವತೋಮುಖ ಅಭಿವೃದ್ಧಿಗೆ ರೈತ ಬಾಂಧವರ ಎಲ್ಲ ಒಂದು ಸಮಸ್ಯೆಗಳಿರ್ಬೋದು, ಒಂದು ರೈತರ ಒಂದು ಸಾಲ ನೀಡಿಕೆ ಇರ್ಬೋದು, ವಸೂಲಾತಿ ಇರ್ಬೋದು, ರಸಗೊಬ್ಬರ ವ್ಯವಸ್ಥೆ ಇರ್ಬೋದು, ಇನ್ನೂ ಅನೇಕ ರೀತಿಯ ವ್ಯವಸ್ಥೆಗಳನ್ನು ಉತ್ತಮ ರೀತಿಯಲ್ಲಿ ನಾವು ಮಾಡೋದ್ರ ಮುಖಾಂತರ ಅವರು ನೀಡ್ತಕ್ಕಂಥ ಮತಕ್ಕೆ ಉತ್ತಮ ಗೌರವವನ್ನು ತರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಎಲ್ಲ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು, ಜನಪ್ರತಿನಿಧಿಗಳು, ಆನೇಕಲ್ ಪುರಸಭೆಯ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರುಗಳು, P L D, T A P C M S, V S S ಎನ್ನ ಎಲ್ಲ ನಿರ್ದೇಶಕರುಗಳು ತಮ್ಮೆಲ್ಲ ಸಹಕಾರವನ್ನು ನೀಡಿ ಹನ್ನೆರಡು ಜನ ಅಭ್ಯರ್ಥಿಗಳನ್ನು ಜಯಶಾಲಿಗಳನ್ನು ಮಾಡೋಕ್ಕೆ ಶ್ರಮಿಸಿದ್ದಾರೆ. ಅವರಿಗೂ ಸಹ ಭಾರತೀಯ ಜನತಾ ಪಕ್ಷದ ಪರವಾಗಿ ಹನ್ನೆರಡು ಜನ ವಿಜೇತ ಅಭ್ಯರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇದೆಲ್ಲದಕ್ಕೂ ಕಾರಣ ಏನಂದರೆ ಮಾಧ್ಯಮ ಮಿತ್ರರು. ಮಾಧ್ಯಮ ಮಿತ್ರರು ಸಹ ಕಳೆದ ಚುನಾವಣೆಯ ಮುನ್ ಮುಂಚಿನಿಂದಲೂ ಸಹ ಅನೇಕ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಬಗ್ಗೆ ಉತ್ತಮ ಪ್ರಚಾರವನ್ನು ಮಾಡೋ ನಿಟ್ಟಿನಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈ ಸಂಘದ ಒಂದು ಆಡಳಿತ ಮಂಡಳಿಯ ಒಂದು ಏನು ಅಧಿಕಾರಿ ಸಿಬ್ಬಂದಿಗಳು ಸಹ ಉತ್ತಮ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯವರು ಸಹ ಉತ್ತಮ ಸಹಕಾರವನ್ನು ಕೊಟ್ಟು ವ್ಯವಸ್ಥಿತವಾಗಿ ಶಾಂತಿಯುತವಾಗಿ ಈ ಒಂದು ಚುನಾವಣೆ ನಡೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇವೆ. ಇದೆಲ್ಲದಕ್ಕೂ ಮೂಲ ನಮ್ಮ ಕೇಂದ್ರದ ಮಾಜಿ ಸಚಿವರು, ರಾಜ್ಯದ ಮಾಜಿ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ ಎ ನಾರಾಯಣ ಸ್ವಾಮಿ ಅವರ ಮಾರ್ಗದರ್ಶನ, ಆಶೀರ್ವಾದ, ಅವರ ಒಂದು ಸಲಹೆ ಮಾರ್ಗದರ್ಶನದ ಮೇಲೆ ಈ ಬಾರಿ ಚುನಾವಣೆಗೆ ನಾವೆಲ್ಲ ಪಣತೊಟ್ಟು ನಿಂತೀವಿ. ಎಲ್ಲ ಕಾರ್ಯಕರ್ತ ಬಂಧುಗಳು, ರೈತರು ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದಕ್ಕೆ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.